ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶರಾವತಿ ಮೇಲೆ ಸಿಟ್ಟಿಂದ ತಿರುಗ್ತಾ, ಈಡಿಯಟ್ಸ್ ತಪ್ಪಿಸ್ಕೊಳ್ಳೋಕ್ಕೆ ಒಂದು ಅವಕಾಶ ಮಾಡಿಕೊಟ್ರು ತಪ್ಪಿಸ್ಕೊಳ್ಳೋಕ್ಕಾಗಲಿಲ್ಲ ಇಬ್ಬರಿಗೂ, ಹೀಗಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತಾಳೆ. ದಿ ಏನಾದರೂ ಮಾಡುದಿ, ಆ ಇಂಪನ ಸಿಕ್ಕಾಕೊಂಡ್ರೆ ಅವಳೊಬ್ಬಳೇ ತಗ್ಲಾಕೊಳ್ಳಲ್ಲ, ನಾವು ಸಿಕ್ಕಾಕೋತೀವಿ, ಏನಾದರೂ ಮಾಡುದಿ ಅಂತಾಳೆ ನೇತ್ರ. ನಿಜ ಹೇಳಬೇಕು ಅಂದರೆ ನಮಗಿಂತ ಹೆಚ್ಚಾಗಿ ನಿನಗೆ ಎಫೆಕ್ಟ್ ಆಗುತ್ತೆ ಅಂತಾಳೆ ಹೇಮಾ. ಹೌದು ದಿ, ಆ ಇಂಪನ ಎಲ್ಲನೂ ನಿನ್ನ ಮೇಲೆ ಹಾಕ್ತಾಳೆ, ದೃಷ್ಟಿ ಮಾಡಿಲ್ಲ ಅಂತಾಳೆ ನೇ ನೇತ್ರ. ಇಷ್ಟು ವರ್ಷದಿಂದ ನಾವು ಮಾಡ್ಕೊಂಡು ಬಂದ ನಾಟಕ ಆಚೆ ಬರುತ್ತೆ ಅಂತಾಳೆ ಹೇಮಾ. ಹೌದು ದಿ, ನಮ್ಮ ಅಸಲಿ ಮುಖ ಬ್ರೋ ಮುಂದೆ ಬಯಲಾಗುತ್ತೆ, do something the ಅಂತಾಳೆ ನೇತ್ರ. ನನ್ನ ತಲೆ ಸರಿ ಇರಲಿಲ್ಲ, ಹೇಗೋ ನಿಮ್ಮಿಬ್ಬರಿಂದ ದೂರ ಇದ್ದೆ, ಮತ್ತೆ ಲಾಸ್ಟ್ ಮೂಮೆಂಟ್ನಲ್ಲಿ ನಿಮ್ಮ ಜೊತೆ ಕೈ ಜೋಡಿಸ್ದೆ, ಎಂಥ ದೊಡ್ಡ ತಪ್ಪು ಮಾಡಿದೆ ನಾನು ಅಂತಾಳೆ ಹೇಮಾ. ಸಿಸ್ ಏನು ಹೇಳ್ತಿದ್ಯಾ ಅಂತಾಳೆ ನೇತ್ರ. ನಮ್ಮ ಅಕ್ಕನ ಓವರ್ ಕಾನ್ಫಿಡೆನ್ಸ್ ಬಗ್ಗೆ ಹೇಳ್ತಿದ್ದೀನಿ, ಆ ಇಂಪನ ವಿಷಯದಲ್ಲಿ ಏನು ಪ್ಲಾನ್ ಮಾಡಿದ್ಯಾ ಅಂತ ಕೇಳಿದ್ರು ಹೇಳಲಿಲ್ಲ, ಈಗ ನೋಡು ಅವಳು ಸಿಕ್ಕಾಕೊಳ್ಳೋದು ಅಲ್ಲದೆ ನಮ್ಮನ್ನು ಸಿಕ್ಕಾಕಿಸ್ತಿದ್ದಾಳೆ ಅಂತಾಳೆ ಹೇಮಾ. ಕೈಯಾದರೂ ನಿನ್ನ ಮಾತು ಸತ್ಯ ಅಂತಾಳೆ ನೇತ್ರ. ನಿನ್ನ ನನ್ನ ಗಂಡನ ನಾನು ಬ್ಲೈಂಡಾಗಿ ನಂಬಿದ್ದಕ್ಕೆ ಇವತ್ತು ನಿಮ್ಮಿಬ್ಬರ ಜೊತೆಗೆ ನಾನು ಬೀದಿಗೆ ಬರಬೇಕಾಗುತ್ತೆ. ನಮ್ಮ ನಿಜವಾದ ಬಣ್ಣ ದತ್ತಂಗೆ ಅಮ್ಮಂಗೆ ಗೊತ್ತಾದರೆ ನಾವು ಆಸ್ತಿನೆಲ್ಲ ಬಿಟ್ಟು ಬೀದಿಲಿ ಭಿಕ್ಷೆ ಬೇಡಬೇಕಾಗುತ್ತೆ ಅಂತಾಳೆ ಹೇಮಾ. ಮುಚ್ಚು ಬಾಯಿ, ಆರು ಕೊಟ್ಟರೆ ಅತ್ತೆ ಕಡೆ, ಮೂರು ಕೊಟ್ಟರೆ ಸೊಸೆ ಕಡೆ ಅನ್ನೋಳು ನೀನು. ನೀವಿಬ್ಬರು ಈ ಪುಕ್ಲತನ ಮಾಡೋದಕ್ಕೇ ನೀನು ನಾನು ನಿಮ್ಮಿಬ್ಬರಿಗೆ ಪ್ಲ್ಯಾನ್ನ ಹೇಳಲ್ಲ, ಹೇಳಿದ್ದನ್ನು ಮಾಡೋದು ಬಿಟ್ಟು ಬರೀ ಬೇಡದೇ ಇರೋದನ್ನು ಮಾಡಿ ಆ ಇಂಪನಿಗೆ ಅಪಾಯ ತಂದು ದತ್ತು ಹತ್ರ ಅವತ್ತು ಸಿಕ್ಕಾಕೊಳ್ತಿದ್ರಿ, ನಾನು ನಿಮ್ಮನ್ನು ಸೇವ್ ಮಾಡಿದ್ದು. ಈಗ ನನಗೆ ಮಾತಾಡ್ತೀರಾ? ಪ್ಲ್ಯಾನ್ ಬಗ್ಗೆ ನಿಮಗೆ ಹೇಳಿದಿದ್ರೆ ನಾವು ಇಲ್ಲಿವರೆಗೆ ಬರ್ತಾನೇ ಇರಲಿಲ್ಲ, ಮಧ್ಯದಲ್ಲೇ ನಿಮ್ಮಿಂದ ಎಲ್ಲ ಹಾಳಾಗಿ ಎಡವಟ್ಟಾಗ್ತಿತ್ತು ಅಂತಾಳೆ ಶರು. ಸಾರಿ the, ಈಗೇನು ಸರಿ ಹೋಯ್ತಾ? ಈಗಲೂ ಹಾಳಾಯ್ತಲ್ಲ ಅಂತಾಳೆ ನೇತ್ರ. ಇಂಪನ ಸಿಕ್ಕರೆ ಏನು ಮಾಡೋದು ಅಂತಾಳೆ ಹೇಮಾ. ಅದನ್ನೇ ಯೋಚನೆ ಮಾಡೋದಕ್ಕೆ ನನಗೆ ಸ್ವಲ್ಪ ಕಾಮಾಗಿ ಇರೋದಕ್ಕೆ ಬಿಡಿ, ನೀವಿಬ್ಬರು ಈಗ ಇಲ್ಲಿಂದ ಹೋಗಿ ಅಂತಾಳೆ ಶರು. ಅವರಿಬ್ಬರು ಅಲ್ಲಿಂದ ಈಚೆ ಬರ್ತಾರೆ. ಈಚೆ ದೃಷ್ಟಿ ಅಳ್ತಾ ನಿಂತಿರ್ತಾಳೆ. ಆಗ ಚೆನ್ನಮ್ಮ ಓಡಿ ಬಂದು ದೃಷ್ಟಿ ಅಂತ ತಪ್ಕೋತಾಳೆ. ಅಮ್ಮ ಅಂತ ಅಳ್ತಾಳೆ ದೃಷ್ಟಿ. ಮಹಾದೇವರಾಜನು ಅಲ್ಲಿಗೆ ಬರ್ತಾರೆ. ಏನೇ ಕಂದ ಇದು, ಏನಾಯ್ತೆ ಅಂತಾರೆ ಚೆನ್ನಮ್ಮ. ಅಮ್ಮ ದೇವರಾಣೆಗೂ ಇಂಪನ ಅಮ್ಮರು ಓಡಿ ಹೋಗೋದಕ್ಕೆ ನಾನು ಸಹಾಯ ಮಾಡಿಲ್ಲಮ್ಮ, ನನಗೆ ಈ ಮದುವೆ ಹಾಳು ಮಾಡಬೇಕು ಅನ್ನೋ ಯಾವ ಉದ್ದೇಶನೂ ಇರಲಿಲ್ಲ ಅಮ್ಮ, ನನ್ನ ಮಾತು ನಂಬಮ್ಮ ಅಂತಾಳೆ ದೃಷ್ಟಿ. ಏಯ್ ಕಂದ, ನೀನು ನನ್ನ ಹತ್ರ ಬೇಡ್ಕೋಬೇಕಾಗಿಲ್ವೇ, ನನ್ನ ಮಗಳು ಏನು ಅಂತ ನನಗೆ ಚೆನ್ನಾಗಿ ಗೊತ್ತು, ಬುದ್ಧಿಯವ್ರ ಮೇಲೆ ನೀನೆಷ್ಟು ಭಕ್ತಿ ಇಟ್ಟಿದ್ಯಾ ಅಂತನೂ ನನಗೆ ಗೊತ್ತು ಕಂದ, ಯಾವುದೇ ಕಾರಣಕ್ಕೂ ನೀನು ಅವರಿಗೆ ಕೆಟ್ಟದಾಗೋ ಹಾಗೆ ಮಾಡಲ್ಲ ಕಂದ ಅಂತಾರೆ ಚೆನ್ನಮ್ಮ. ಅಲ್ಲಮ್ಮ ದೃಷ್ಟಿ, ಆ ಪತ್ರದಲ್ಲಿ ಅವಳೇ ನೀನೇ ಅವಳಿಗೆ ಸಹಾಯ ಮಾಡಿದಾಳೆ ಅಂತ ಬರೆದಿದ್ದಾಳೆ ದೃಷ್ಟಿ ಪುಟ್ಟ, ಅರಮನೆಯಿಂದ ನೀನೇ ಅವಳನ್ನು ಆಚೆ ಕರ್ಕೊಂಡು ಹೋದ್ಯಾ ಅಂತಾರೆ ಮಹಾದೇವ. ಅಪ್ಪ ಅವರಿಗೆ ಹುಷಾರಿಲ್ಲ, ಹೊಟ್ಟೆ ಸಂಕಟ ಅಂತ ಅಳ್ತಿದ್ರಪ್ಪ, ನಾನು ಸಾಹುಕಾರಿಗೆ ಹೇಳೋಣ, ಅವರು ಡಾಕ್ಟ್ರನ್ನ ಕರೆಸ್ತಾರೆ, ಇಲ್ಲಾಂದರೆ ಯಾರನ್ನಾದರೂ ಜೊತೆ ಮಾಡಿ ಕಳಿಸ್ತಾರೆ ಅಂತ ಬೇಡ್ಕೊಂಡೆಪ್ಪ, ಈ ಕ್ಷಣಕ್ಕೆ ನಾನು ಹೋಗದೇ ಇದ್ದರೆ ಸತ್ತೋಗ್ಬಿಡ್ತೀನಿ ಅಂತ ಅಳ್ತಿದ್ರಪ್ಪ, ನನಗೆ ಭಯ ಆಯಿತು, ಅದಕ್ಕೆ ಜೊತೆಗೆ ಹೋದೆ ಅಂತಾಳೆ ದೃಷ್ಟಿ. ಅಯ್ಯೋ ಮಗಳೇ, ಈಗ ಎಂಥ ಕೆಲಸ ಆಯ್ತಲ್ಲ, ಈಗ ಅದನ್ನು ಅವರೆಲ್ಲ ಎಲ್ಲರೂ ನಿಂದೇ ತಪ್ಪು ಅಂತ ಹಿಡ್ಕೊಂಡು ಬಿಡ್ತಿದ್ದಾರೆ ಅಂತಾರೆ ಮಹಾದೇವ. ಇಲ್ಲ ಮಹಾದೇವ, ಇಂಪನಗೆ ಹೊಟ್ಟೆ ನೋವಾಗ್ತಿದೆ ಅಂತ ದೃಷ್ಟಿ ನನ್ನ ಹತ್ರ ಹೇಳಿದ್ಲು, ನಾನೇ ಮದ್ದು ಮಾಡಿ ಕೊಟ್ಟೆ. ನನ್ನ ಮಗಳು ಯಾವತ್ತೂ ತಪ್ಪು ಮಾಡಲ್ಲ, ಆ ಇಂಪನನೇ ನನ್ನ ಮಗಳನ್ನು ಯಾಮರಿಸಿದ್ದಾಳೆ ಅಂತಾಳೆ ಚೆನ್ನಮ್ಮ. ಅಲ್ಲ ಚನ್ನಿ, ಈ ಮಾತನ್ನು ಈಗ ಯಾರು ನಂಬ್ತಾರೆ ಹೇಳು? ಆ ಪತ್ರದಲ್ಲಿ ದೃಷ್ಟಿನ ಅಷ್ಟೊಂದು ಹೊಗಳಿದೆ, ಎಲ್ಲರೂ ದೃಷ್ಟಿದೇ ತಪ್ಪು ಅನ್ನೋ ಥರ ನೋಡ್ತಾರೆ ಅಂತಾನೆ ಮಹಾದೇವ. ಅಯ್ಯೋ ಹಾಳಾದೋಳು, ಹೋಗೋಳು ಹೋದ್ಲು, ನನ್ನ ಮಗಳ ಜೀವನನ ಅಪಾಯಕ್ಕೆ ತಳ್ಳಿಬಿಟ್ಟು ಹೋದ್ಲು ಅಂತಾರೆ ಚೆನ್ನಮ್ಮ. ಅಕ್ಕ, ರಂಗಪ್ಪನ ಕೇರಿಲಿ ಶ್ವೇತಕ್ಕ ಅವಳು ಅವಳ ಎಂಗೇಜ್ಮೆಂಟ್ ದಿನ ಅಳ್ತಿದ್ಲು, ಮದುವೆ ದಿನ ಓಡೋದ್ಲು. ಇದು ಹಾಗೆ ಆಗುತ್ತೆ ಅಂತ ನಾನು ಹೇಳಿರಲಿಲ್ವಾ? ನೀನು ನನ್ನ ಮಾತೇ ನಂಬಲಿಲ್ಲ ಅಂತಾನೆ ರಾಜ. ರಾಜ ಸುಮ್ಮನಿರು, ಚಿಕ್ಕ ಮಕ್ಕಳು ಹಾಗೆಲ್ಲ ಹೇಳಬಾರ್ದು ಅಂತಾನೆ ಮಹಾದೇವ. ಚಿಕ್ಕ ಮಗು ಅಂತ ನನ್ನ ಮಾತನ್ನು ಯಾರೂ ಸೀರಿಯಸ್ ಆಗೇ ತಗೊಳ್ಳಲ್ಲ. ಇದನ್ನು ಅವತ್ತೇ ದತ್ತಬಾಯಿಗೆ ಹೇಳಿದಿದ್ರೆ ಈ ಥರ ಏನೂ ಆಗ್ತಿರ್ಲಿಲ್ಲ ಅಂತಾನೆ ರಾಜ. ಹೌದೇನೆ ದೃಷ್ಟಿ, ಅವತ್ತು ಬುದ್ಧಿಯವರಿಗೆ ಹೇಳ್ಬೋದಾಗಿತ್ತಲ್ಲ, ಈಗ ಎಲ್ಲರೂ ನಿನ್ನ ಮೇಲೆ ತಿರುಗಿಬಿಟ್ರೆ ಏನೇ ಮಾಡೋದು ಅಂತ ಚೆನ್ನಮ್ಮ ಅಳ್ತಾರೆ. ಆಗ ದೃಷ್ಟಿನೂ ಅಳ್ತಾ, ಯಾರು ಏನೇ ಹೇಳಿದರೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಮ್ಮ. ಒಂದು ವೇಳೆ ಸಾಹುಕಾರರೇ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರು ನನಗೆ ಚಿಂತೆ ಇಲ್ಲ. ಆ ಇಂಪನ ಮಾಡಿದ ಮೋಸಕ್ಕೆ ಸಾಹುಕಾರರು ಜೀವನ ಪೂರ್ತಿ ತಮಗೆ ತಾವೇ ಶಿಕ್ಷೆ ಕೊಟ್ಕೊಳ್ಳೋದನ್ನೇ ನನ್ನ ಕೈನಲ್ಲಿ ನೋಡೋಕ್ಕಾಗಲ್ಲಮ್ಮ, ನೋಡೋಕ್ಕಾಗಲ್ಲ ಅಂತ ಅಳ್ತಾಳೆ ದೃಷ್ಟಿ. ಚೆನ್ನಮ್ಮನೂ ಅಳ್ತಾ ದೃಷ್ಟಿನ ತಪ್ಕೋತಾರೆ. ಈಚೆ ದತ್ತನ ಕಡೆಯವರು ಇಂಪನ ಮತ್ತು ತಿಲಕ್ನ ಮರಕ್ಕೆ ಕಟ್ಟಾಕಿರ್ತಾರೆ. ತಿಲಕ್ ಪ್ಲೀಸ್ ಏನಾದರೂ ಮಾಡು ತಿಲಕ್, ಆ ದತ್ತ ಬಂದರೆ ನಮ್ಮನ್ನು ಜೀವಂತವಾಗಿ ಸುಟ್ಟು ಹಾಕಿಬಿಡ್ತಾನೆ ಅಂತಾಳೆ ಇಂಪನ. ನಾನೇನು ಮಾಡಲಿ ಇಂಪನ, ನಾನೇನು ಮಾಡಲಿ ಇಂಪನ, ನಾವು ವೇಷ ಬದಲಾಯಿಸೋಕ್ಕೂ ಮುಂಚೆನೇ ಇವ್ರ ಕೈಗೆ ಸಿಕ್ಕಾಕ್ಕೊಂಡಿದ್ದೀವಿ, ಹೀಗಾಗುತ್ತೆ ಅಂತ ನಾನು ಯೋಚನೆ ಮಾಡಿರಲಿಲ್ಲ ಅಂತಾನೆ ತಿಲಕ್. ಇದನ್ನೆಲ್ಲ ಯೋಚನೆ ಮಾಡಿನೇ ಓಡಿ ಹೋಗೋ ಪ್ಲ್ಯಾನ್ ಮಾಡಬೇಕಿತ್ತಲ್ವಾ? ನೀನು ಯಾವಾಗಲೂ ಹೀಗೆ ಒಂದು ಪ್ಲ್ಯಾನ್ ಸರಿಯಾಗಿ ಮಾಡಲ್ಲ, ಯಾವಾಗಲೂ ಅವಸರ ನೋಡು, ಈಗ ನಿನ್ನ ಅವಸರಕ್ಕೆ ನಾವು ಸಿಕ್ಕಾಕ್ಕೊಂಡಿದ್ದೀವಿ ಅಂತಾಳೆ ಇಂಪನ. ಇಷ್ಟು ಹೊತ್ತು ನಾನು ಹೊಗಳ್ತಿದ್ದೆ, ಈಗ ಸಿಕ್ಕಾಕ್ಕೊಂಡಿದ್ದೀವಿ ಅಂತ ಬೈತಿದ್ದೀಯಾ ಅಂತಾನೆ ತಿಲಕ್. ನನಗೆ ನಿಮ್ಮ ನಮ್ಮಿಬ್ಬರ ಬಗ್ಗೆ ಭಯ ಇಲ್ಲ ತಿಲಕ್, ನನ್ನ ಹೊಟ್ಟೆಲಿರೋ ಮಗು ಬಗ್ಗೆ ಯೋಚನೆ, ಆ ಮಗುನ ಸಾಯಿಸೇ ಬಿಡ್ತಾನೆ ಅಂತಾಳೆ ಇಂಪನ. ನನಗೆ ಅರ್ಥ ಆಗ್ತಿದೆ ಇಂಪನ, ಆದರೆ ನನ್ನ ಕೈನಲ್ಲಿ ಏನೂ ಮಾಡೋಕ್ಕಾಗ್ತಿಲ್ವೇ, ಕಟ್ಟಾಕಿದ್ದಾರೆ ನಮ್ಮನ್ನು ಅಂತಾನೆ ತಿಲಕ್. ಇದನ್ನೆಲ್ಲ ಮುಂಚೆನೇ ಯೋಚನೆ ಮಾಡಬೇಕಾಗಿತ್ತು ತಿಲಕ್, ತಪ್ಪು ಮಾಡಿಬಿಟ್ಟೆ ನೀನು ಅಂತ ಅಳ್ತಾಳೆ ಇಂಪನ. ಏಯ್ ಕಣ್ಣೀರು ಹಾಕೋದು ನಿಲ್ಲಿಸು, ದತ್ತಾಬಾಯಿ ಬರ್ತಿದ್ದಾರೆ, ಅವ್ರು ಬಂದ ಮೇಲೆ ಕೈಕಾಲು ಹಿಡ್ಕೊಂಡು ಕಣ್ಣೀರು ಹಾಕೋಕೆ ಕಣ್ಣೀರು ಬೇಕಲ್ವಾ, ಸುಮ್ಮನೆ ನಿಂತ್ಕೋ ಇವಾಗ. ಏಯ್ ಬುಲ್ಡು, ಬಳ್ಳಾರಿಲಿ ದತ್ತಾಬಾಯಿಗೆ ಮೋಸ ಮಾಡಿ ತಪ್ಪಿಸ್ಕೋಬೇಕು ಅಂತಿದ್ರೆ ನಿನ್ನಂಥ ಮುಟ್ಟಾಳ ಯಾರಿಲ್ಲ, ಮುಗೀತು ನಿಮ್ಮಿಬ್ಬರ ಕತೆ, ನಿಮ್ಮ ಮನೆಯವರಿಗೆ ಅಂತ್ಯಸಂಸ್ಕಾರ ಮಾಡೋದಕ್ಕೆ ಬೂದಿನೂ ಸಿಗಲ್ಲ ಬಾಡಿನೂ ಸಿಗಲ್ಲ ಅಂತಾನೆ ದತ್ತ ಕಡೆಯವನು. ಈಚೆ ಸೈಲೆಂಟ್ ಬಜರಂಗಿ ದತ್ತ ಕಾರಲ್ಲಿ ಬರ್ತಿರ್ತಾರೆ. ಮೋಸ ಮಾಡಿಟ್ಲು ಬಜರಂಗಿ ಅಂತಾನೆ ದತ್ತ. ದತ್ತಾಬಾಯಿ ಒಂದು can petrol ಇದೆ, ಇವತ್ತು ಇಬ್ಬರ ಮೇಲೆ ಸುರಿದು ಇಬ್ಬರನ್ನು ಬೂದಿ ಮಾಡೋದೆ ಅಂತಾನೆ ಸೈಲೆಂಟ್. ಈಚೆ ಅಬ್ಬಕ್ಕ ಸ್ಟೇಜಲ್ಲಿ ನಿಂತ್ಕೊಂಡು ಬಂದಿರೋರಿಗೆ ದಯವಿಟ್ಟು ನೀವೆಲ್ಲ ನನ್ನ ಕ್ಷಮಿಸಿ, ನನ್ನ ಮಗನ ಮದುವೆ ಹೀಗಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಇನ್ಮೇಲೆ ಏನೇ ನಡೆದರೂ ಮದುವೆ ಅಂತೂ ನಡೆಯಲ್ಲ, ದಯವಿಟ್ಟು ನೀವೆಲ್ಲರೂ ಊಟ ಮಾಡಿಬಿಟ್ಟು ಹೋಗಿ, ನಿಮ್ಮ ಸಮಯವನ್ನು ಹಾಳು ಮಾಡಿದ್ದಕ್ಕೆ ನನ್ನ ಪರವಾಗಿ, ನಮ್ಮ ಪಾಟೀಲ್ ಫ್ಯಾಮಿಲಿ ಪರವಾಗಿ ಎಲ್ಲರ ಹತ್ರನೂ ಕ್ಷಮೆ ಕೇಳ್ತೀನಿ ಅಂತ ಕೈ ಮುಗಿತಾರೆ. ಎಲ್ಲರೂ ಅಲ್ಲಿಂದ ಹೊರಟೋಗ್ತಾರೆ. ಆಗ ಕೆಲಸದವಳಾದ ಕರುಣಾ, ಅಕ್ಕ ನೀವ್ಯಾಕೆ ಕ್ಷಮೆ ಕೇಳ್ತಿದ್ದೀರಾ, ನಮ್ಮ ಕಡೆಯಿಂದಾಗಲಿ ನಮ್ಮ ಕುಟುಂಬದವ್ರ ಕಡೆಯಿಂದಾಗಲಿ ಯಾವ ತಪ್ಪು ನಡೆದಿಲ್ಲ ಅಂತಾಳೆ. ಹಾಗಲ್ಲ ಕರುಣಾ, ತಪ್ಪು ನಡೆದಿರೋದು ನನ್ನಿಂದ. ಕರುಣಾ, ಇಂಪನ ಪತ್ರದಲ್ಲಿ ಏನು ಬರೆದಿದ್ದಾಳೆ ಅಂತ ಕೇಳಿಸ್ಕೊಳ್ಳಿಲ್ವಾ? ಈ ಮದುವೆ ಇಷ್ಟ ಇಲ್ಲ ಅಂತ ಒಂದು ಮಾತು ಹೇಳಿದಿದ್ರೆ ನಾನೇ ಮದುವೆ ನಿರ್ಧಾರ ಮಾಡಿ ತಪ್ಪು ಮಾಡಿಬಿಟ್ಟೆ. ಮದುವೆನೇ ಆಗಲ್ಲ ಅಂತ ಕೂತಿದ್ದ ನನ್ನ ಮಗ ಪಾಪ. ಅವನು ಎದುರು ಕಣ್ಣೀರು ಹಾಕಿ ಗೋಳಾಡಿ ಮದುವೆಗೆ ಒಪ್ಪಿಸಿ ಈಗ ಏನಾಯಿತು? ಜೀವನ ಸರ್ವನಾಶ ಆಗಿರೋದನ್ನು ನೋಡ್ತಿದ್ದೀನಿ. ಪಾಪ ನನ್ನ ಮಗ ದತ್ತ ಈ ನೋವನ್ನು ಹೇಗೆ ಸಹಿಸ್ಕೋತಾನೋ, ಈ ಅವಮಾನನ ಹೇಗೆ ತಡ್ಕೋತಾನೋ. ನನ್ನ ಮಗನ ಸಂಕಟ ನೋಡೋದಕ್ಕಿಂತ ನನ್ನನ್ನು ಕರ್ಕೋಬೇಕಾಗಿತ್ತು ನೀನು ಅಂತಾರೆ ಅಬ್ಬಕ್ಕ. ಅಬ್ಬಕ್ಕ ತಾಯಿ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ. ನಿಮ್ಮಿಂದ ಯಾವ ತಪ್ಪು ಆಗಿಲ್ಲ. ತಪ್ಪಾಗಿರೋದು ನಮ್ಮಿಂದ, ನಮ್ಮ ಕುಟುಂಬದಿಂದ. ನನ್ನ ಮಗಳ ಮನಸ್ಸಲ್ಲಿ ಹೀಗೆಲ್ಲ ಇದೆ ಅನ್ನೋದನ್ನು ನಾನು ತಿಳ್ಕೊಬೇಕಾಗಿತ್ತು. ಇಲ್ಲ ನನ್ನ ಮಗಳ ಜೊತೆ ಕೂತು ಮಾತಾಡಬೇಕಾಗಿತ್ತು. ನೀವು ಒಂದು ಸಲ ಇಂಪನ ಹತ್ರ ಮಾತಾಡಿ ಅಂತ ಹೇಳಿದ್ರಿ. ಆದರೆ ನಾನು ನನ್ನ ಮಗಳು ನಾನು ಹಾಕಿದ ಗೆರೆನ ದಾಟಲ್ಲ ಅನ್ನೋ ಅಹಂಕಾರದಿಂದ ತಗೊಂಡ ನಿರ್ಧಾರ ಇವತ್ತು ಈ ಪರಿಸ್ಥಿತಿಗೆ ಕಾರಣವಾಯಿತು. ದಯವಿಟ್ಟು ಕೈ ಮುಗಿತೀನಿ, ನಮ್ಮನ್ನು ಕ್ಷಮಿಸ್ಬಿಡಿ ಅಬ್ಬಕ್ಕ ಅಂತಾರೆ ಇಂಪನ ಅಪ್ಪ. ಅವ್ರು ಹಿಂದೆ ಹೋಗಿದ್ದಾರೆ, ಅವಳಿಗೇನಾದರೂ ಅಪಾಯ ಅಂತ ಇಂಪನ ಅಮ್ಮ ಹೇಳುವಾಗ, ಈಶ್ವರಿ ಮುಚ್ಚೆ ಬಾಯಿ, ಅವಳು ಮಾಡಿರೋ ಪಾಪಕ್ಕೆ ಅವಮಾನಕ್ಕೆ ಅವಳು ಜೀವ ತೆಗೆದ್ರೂ ಪಾಪ ಬರಲ್ಲ ಕಣೆ, ಇಂಥ ಮಗಳು ಬದುಕಿರೋದಕ್ಕಿಂತ ಸಾಯೋದೇ ಮೇಲು ಅಂತಾರೆ ಇಂಪನ ಅಪ್ಪ. ಈಚೆ ದತ್ತ ಇಂಪನ ತಿಲಕ್ ಇರೋ ಜಾಗಕ್ಕೆ ಬಂದು ಗಾಡಿಯಿಂದ ಇಳಿತಾರೆ. ಆದರೆ ಅಲ್ಲಿ ಇಂಪನ ತಿಲಕ್ ಇರಲ್ಲ, ದತ್ತನ ಕಡೆಯವರು ಬಿದ್ದಿರ್ತಾರೆ. ಬಜರಂಗಿ ನಿನ್ನ ಹತ್ರ ಮಾತಾಡಿದ್ಯಾರು ಅಂತಾನೆ ದತ್ತ. ಬಿದ್ದಿರೋ ನನ್ನ ಬಜರಂಗಿ ಎಬ್ಬಿಸ್ತಾನೆ. ಏನೋ ಇದೆಲ್ಲ, ಯಾರು ಹೀಗೆ ಮಾಡಿದ್ದು, ಕಟ್ ಹಾಕಿದ್ದೀನಿ ಅಂತ ಹೇಳಿದೆ ಅಲ್ಲ, ಅವ್ರು ಎಲ್ಲಿ ಅಂತಾನೆ ಬಜರಂಗಿ. ಅಣ್ಣ ನಾವು ಕಟ್ ಹಾಕಿದ್ವಿ, ಆದರೆ ಐದು ನಿಮಿಷದ ಮುಂಚೆ ಯಾರೋ ಬಂದು ನಮ್ಮನ್ನು ಹೊಡೆದು ತಿಲಕ್ ಇಂಪನನ್ನು ಬಿಡಿಸಿ ಕಳಿಸಿದ್ರು ಅಂತಾನೆ ದತ್ತನ ಕಡೆಯವನು. ಅವರಿಬ್ಬರು ಇಲ್ಲಿಂದ ಹೋದರು, ಇಷ್ಟ ಆಯ್ತಣ್ಣ ಅಂತಾನೆ. ಯಾರೋ ಅವನು, ಯಾರು ಅವರಿಗೆ ಸಹಾಯ ಮಾಡಿದ್ದು ಅಂತಾನೆ ಬಜರಂಗಿ. ದೇವರಾಣೆ ನನಗೆ ಗೊತ್ತಿಲ್ಲ ಅಣ್ಣ, ಕಪ್ಪು ಬಟ್ಟೆ ಹಾಕಿದ್ದ, ಮುಖ ಎಲ್ಲ ಮುಚ್ಕೊಂಡಿದ್ದ ಅಣ್ಣ, ನಮಗೆಲ್ಲ ಹೊಡೆದು ಮೊಬೈಲ್ನೆಲ್ಲ ಕಿತ್ಕೊಂಡು ಹೋದ ಅಣ್ಣ, ಅದಕ್ಕೆ ನಿಮಗೆ ಫೋನ್ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ ಅಣ್ಣ ಅಂತಾನೆ ದತ್ತನ ಕಡೆಯವನು. ನಡಿ ಬಜರಂಗಿ ಅರಮನೆಗೆ ಅಂತಾನೆ ದತ್ತ. ಹಾಗಿದ್ರೆ ಇಂಪನ ಮತ್ತು ತಿಲಕ್ನ ಹಿಡಿಯೋದು ಬೇಡವಾ ಅಂತಾನೆ ಸೈಲೆಂಟ್. ಅವ್ರು ಎಲ್ಲಿ ಹೋಗ್ತಾರೆ, ಆದರೆ ಅದಕ್ಕೂ ಮೊದಲು ಮಾಡಬೇಕಾದ ಇನ್ನು ಮುಖ್ಯವಾದ ಒಂದು ಕೆಲಸ ಇದೆ ನಡಿ ಅಂತಾನೆ ದತ್ತ. ಎಲ್ಲರೂ ಅಲ್ಲಿಂದ ವಾಪಸ್ ಅರಮನೆಗೆ ಬರ್ತಾರೆ. ಈಚೆ ಶರು ಫೋನ್ಗೆ ಮೆಸೇಜ್ ಬರುತ್ತೆ. ಅದನ್ನೇ ನೋಡುವಾಗ ಹೇಮ ಮತ್ತು ನೇತ್ರ ಬಂದು ಶರುನ ನೋಡಿ ಅವಳ ಮುಖದಲ್ಲಿ ಭಯ ನೋಡೆ, ನಮ್ಮ ಕತೆ ಮುಗೀತು, ಸತ್ಯ ಗೊತ್ತಾಗಿದೆ ಅನಿಸುತ್ತೆ ಅಂತಾರೆ. ದಿ ಏನಾಯಿತು ದಿ ಅಂತಾಳೆ ನೇತ್ರ. ಸಿಕ್ಕಾಕೊಂಡೆ ಅಂದ್ಕೊಂಡ್ಯಾ, ಈ ಶರಾವತಿ ಯಾವತ್ತೂ ಸಿಕ್ಕಾಕೊಳ್ಳಲ್ಲ ಅಂತಾಳೆ ಶರು. ಹಾಗಿದ್ರೆ ಆ ಮೆಸೇಜ್ ನೋಡಿ ಯಾಕೆ ಶಾಕ್ ಆಗಿದ್ದೆ ಅಂತ ದೇನಿದೆ ಅದರಲ್ಲಿ ಅಂತಾಳೆ ಹೇಮ. ಓದ್ತೀನಿ ಕೇಳಿ. ಶರಾವತಿ ಸಾಮ್ರಾಜ್ಯ ಅಲ್ಲಾಡದೆ ಇರೋ ಹಾಗೆ ಇವತ್ತು ನಾನು ನಿನ್ನ ಕಾಪಾಡಿದ್ದೀನಿ. ನಿನ್ನೆಲ್ಲ ಸೀಕ್ರೆಟ್ ನನಗೆ ಗೊತ್ತು. ಆದರೆ ನೀನು ನನ್ನ ಎನಿಮಿ ಅಂದ್ಕೊಂಡಿದ್ಯಾ, ಆದರೆ ನಾನು ನಿನ್ನ ಶತ್ರು ಅಲ್ಲ, ಮಿತ್ರ. ಇಂಪನ ಮತ್ತು ತಿಲಕ್ನ ಸೇವ್ ಮಾಡಿದ್ದೀನಿ, ಇಬ್ಬರನ್ನು ಮುಂಬೈ ಟ್ರೈನ್ ಹತ್ತಿಸಿದ್ದೀನಿ. ನಿನ್ನ thanks ನಿನ್ನ ಹತ್ರನೇ ಇಟ್ಕೋ, ಸಮಯ ಬಂದಾಗ ನಿನ್ನ ಹತ್ರ ಬರ್ತೀನಿ, ಬಟ್ ಬಡ್ಡಿ ಸಮೇತ ನನಗೆ ಬೇಕಾಗಿರೋದನ್ನು ಕೇಳ್ತೀನಿ ಅಂತ ಓದ್ತಾಳೆ ಶರು. ಓ ಮೈ ಗಾಡ್, ಹಾಗಾದರೆ ತಿಲಕ್ ಇಂಪನ ಬ್ರೋ ಕೈನಲ್ಲಿ ಸಿಕ್ಕಾಕೊಳ್ಳಿಲ್ಲ ಅಲ್ವಾ ಅಂತಾಳೆ ನೇತ್ರ. ಅಂದರೆ ಯಾವ ವಿಷಯನೂ ದತ್ತಂಗೆ ಗೊತ್ತಾಗಿಲ್ಲ ಅಂತಾಳೆ ಹೇಮ. ಇಲ್ಲ ಹೇಮ ಅಂತಾಳೆ ಶರು. ಹಾಗಾದರೆ ನಿನ್ನೆಲ್ಲ ಸತ್ಯ ಗೊತ್ತಿರೋ ಆ ವ್ಯಕ್ತಿ ಯಾರು ಅಂತಾಳೆ ಹೇಮ. ನನಗೆ ಗೊತ್ತಿಲ್ಲ, ಆದರೆ ನನ್ನ ಶತ್ರು ಅಲ್ಲ, ನನ್ನ ಮಿತ್ರ ಅನ್ನೋದನ್ನು ಒಪ್ಕೋತೀನಿ. ನನ್ನ ಬಗ್ಗೆ ಎಲ್ಲ ಗೊತ್ತಿರೋರು ಯಾರೂ ಇಲ್ಲ ಅಂದ್ಕೊಂಡಿದ್ದೆ, ಆದರೆ ಯಾರೋ ಇದ್ದಾರೆ, ನೋಡೋಣ, ಮುಂದೆ ಒಂದಿನ ನನ್ನ ಎದುರಿಗೆ ಬರ್ತೀನಿ ಅಂತ ಹೇಳಿದ್ದಾನೆ. ಸದ್ಯಕ್ಕೆ ನನ್ನ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ, ಅಷ್ಟೇ ಖುಷಿ ಅಂತಾಳೆ ಶರು. ಸಿಸ್ ಈಗ ಏನು ಹೇಳ್ತೀಯಾ? ದಿ ಹೇಳಿದಾಗೆ ಎಲ್ಲ ಸ್ಟಾರು ನಮ್ಮ ಪರವಾಗೇ ಇದೆ, ಗೆಲುವು ನಮ್ಮದೇ ಅಂತಾಳೆ ನೇತ್ರ. ಎಸ್, ಈಗ ರೆಸ್ಟ್ ಮಾಡೋದಕ್ಕೆ ಟೈಮ್ ಇಲ್ಲ, ಬೇಗ ಕೆಲಸ ಶುರು ಮಾಡಬೇಕು ಅಂತಾಳೆ ಶರು.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.